ಅಧಿಕಾರಿ ಗೈರು ತಹಶೀಲ್ದಾರ್ಗೆ ಗೊತ್ತಿಲ್ಲ. ಆಹಾರ ನಿರೀಕ್ಷಕ ವಿರುದ್ಧ ಕ್ರಮಕ್ಕೆ ಒತ್ತಾಯ. ಕುಂದಗೋಳ ಕಾಳಸಂತೆಯಲ್ಲಿ ಪಡಿತರ ಮಾರಾಟವಾಗುತ್ತಿದ್ದು, ಕ್ರಮ ವಹಿಸಬೇಕಾದ ಸ್ಥಳೀಯ ಆಹಾರ ಇಲಾಖೆಯ ಅಧಿಕಾರಿ ನಾಪತ್ತೆಯಾಗಿದ್ದು, ಈ ವಿಷಯ ತಹಶೀಲ್ದಾರ ಗಮನಕ್ಕೂ ಬಾರದಿರುವ ವಿಷಯ ಬಹಳಷ್ಟು ಚರ್ಚೆಯಾಯಿತಲ್ಲದೆ ಇಲಾಖೆಯ ನಿರ್ಲಕ್ಷ್ಯತನಕ್ಕೆ ಸಭೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ತಾಲೂಕಾ ಪಂಚಾಯತಿ ಸಭಾಭವನದಲ್ಲಿ ಜರುಗಿದ ಗ್ಯಾರಂಟಿ ಸಮಿತಿ ಸಭೆಯಲ್ಲಿ ಈ ಬಗ್ಗೆ ವಿಷಯ ಪ್ರಸ್ತಾಪವಾಯಿತಲ್ಲದೆ ಪಡಿತರ ಸಾಗಿಸುವ ವಾಹನಗಳ ಮೇಲೆ ನಿಗಾ ವಹಿಸಿಲ್ಲ. ಈ ಬಗೆಗಿನ ಮಾನದಂಡಗಳನ್ನು ಗಾಳಿಗೆ ತೂರಲಾಗುತ್ತಿದೆ ಎಂದು ಸಭೆಯಲ್ಲಿ ದೂರಲಾಯಿತು. ಸ್ಥಳೀಯ ಆಹಾರ ಇಲಾಖಾ ನಿರೀಕ್ಷಕ ಶಂಕರ್ ಜೋಶಿ ಕಳೆದ ಹದಿನೈದು ದಿನಗಳಿಂದ ನಾಪತ್ತೆಯಾಗಿದ್ದಾರೆ. ಅಪಘಾತದಲ್ಲಿ ಗಾಯಗೊಂಡಿದ್ದಾರೆಂಬ ಮಾಹಿತಿ ಇದ್ದರೂ ತಹಶೀಲ್ದಾರ ಅವರ ಗಮನಕ್ಕೂ ಈ ವಿಷಯ ಬಾರದಿರುವುದನ್ನು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಶಿವಾನಂದ ಬೆಂತೂರ ಪ್ರಸ್ತಾಪಿಸಿದರಲ್ಲದೆ ಅಧಿಕಾರಿಯ ಈ ವರ್ತನೆಗೆ ತಲೆದಂಡವಾಗಲು ಮೇಲಾಧಿಕಾರಿಗಳ ಬಳಿ ದೂರು ಸಲ್ಲಿಸುವುದಾಗಿ ಹೇಳಿದರು. ಈ ಕುರಿತು ಸ್ಪಷ್ಟನೆ ನೀಡಿದ ತಹಶೀಲ್ದಾರ ರಾಜು ಮಾವರಕರ, ಕಳೆದ ಹದಿನೈದು ದಿನಗಳಿಂದ ಆಹಾರ ಇಲಾಖಾ ನಿರೀಕ್ಷಕ ಜೋಶಿ ಗೈರಾಗಿದ್ದಾರೆ. ನಮಗೂ ಕೂಡ ಸಂಪರ್ಕಕ್ಕೆ ಸಿಗುತ್ತಿಲ್ಲ. ಈಗಾಗಲೇ ಎರಡು ಬಾರಿ ನೋಟಿಸ್ ನೀಡಲಾಗಿದೆ. ಇದಕ್ಕೆ ಉತ್ತರ ಬಾರದೇ ಇದ್ದಲ್ಲಿ ಶಿಸ್ತುಕ್ರಮ ಕೈಗೊಳ್ಳಲಾಗುವುದು. ಈ ಹಂತದಲ್ಲಿ ಪಡಿತರ ವ್ಯವಸ್ಥೆಯಲ್ಲಿ ಯಾವುದೇ ಅಡ ತಡೆಯಾಗದಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿರುವ ಪಡಿತರ ಪತ್ತೆಹಚ್ಚಲಾಗುವುದು ಪೂರ್ಣವಿರಾಮ. ಮಾರಾಟಗಾರರ ಮೇಲೂ ನಿಗಾವಹಿಸಲಾಗುವುದು ಎಂದು ಸಭೆಗೆ ಮಾಹಿತಿ ಒದಗಿಸಲಾಯಿತು. ಕಳೆದ ಡಿಸೆಂಬರ್ವರೆಗೆ ಗೃಹಲಕ್ಷ್ಮಿ ಹಣ ಫಲಾನುಭವಿಗಳ ಖಾತೆಗೆ ಜಮೆಯಾಗಿದೆ. ಬಾಕಿ ಇರುವ ಎರಡು ತಿಂಗಳ ಹಣ ಜಮಾವಣೆ ಬಗ್ಗೆ ಮೇಲಾಧಿಕಾರಿಗಳಿಂದ ಮಾಹಿತಿ ಪಡೆಯಲಾಗುವುದೆಂದು ತಿಳಿಸಲಾಯಿತು. ಗೃಹಜ್ಯೋತಿ, ಕುಟೀರ ಜ್ಯೋತಿ ಫಲಾನುಭವಿಗಳಿಗೂ ನ್ಯಾಯಯುತ ಯೋಜನಾ ಲಾಭ ಸಿಗಬೇಕು. ವಿದ್ಯುತ್ನ ಹಳೆಯ ಬಾಕಿ ವಸೂಲಿಯಲ್ಲಿ ನಿಯಮಾವಳಿ ಸಡಿಲಿಸಬೇಕು. ಲೋಡ್ ಸೆಡ್ಡಿಂಗ್ ವ್ಯವಸ್ಥೆಯ ನಿಖರತೆ ಇನ್ನೂ ಬಂದಿಲ್ಲ. ಹಲವೆಡೆ ಅನಿಯಮಿತ ವಿದ್ಯುತ್ ಕಣ್ಣಾಮುಚ್ಚಾಲೆ ಬಗ್ಗೆ ಕ್ರಮ ವಹಿಸಲಾಗುವುದು. ಬಿದ್ದ ಕಂಬ ಹಾಗೂ ಹೊಸ ಮೀಟರ್ ಜೋಡಣೆಯ ಬಗೆಗಿನ ಮಾಹಿತಿಯನ್ನು ಹೆಸ್ಕಾಂ ಅಭಿಯಂತರ ವೀರೇಶ ಮಠದ ಸಭೆಗೆ ವಿವರ ನೀಡಿದರು. ಸಾರಿಗೆ ಇಲಾಖೆಯು ಶಕ್ತಿ ಯೋಜನೆ ಮಾಹಿತಿಯನ್ನು ಒದಗಿಸಿ ಸಮರ್ಪಕವಾಗಿ ಸಾರಿಗೆ ಸಂಚಾರ ವ್ಯವಸ್ಥೆಯಾಗುತ್ತಿದೆ. ಕೆಲವೊಂದಿಷ್ಟು ಲೋಪಗಳನ್ನು ಸರಿಪಡಿಸಲಾಗುವುದು. ಹೆಚ್ಚಿನ ಬಸ್ಗಳನ್ನು ಕೆಲ ಮಾರ್ಗಗಳಿಗೆ ಬಿಡಲಾಗುವುದು ಎಂದು ಮಾಹಿತಿ ನೀಡಲಾಯಿತು. ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಶಿವಾನಂದ ಬೆಂತೂರ ಸಭೆಯಲ್ಲಿ ಮಾತನಾಡಿ, ತಾಲೂಕಿನಲ್ಲಿ ಐದು ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸಾರಿಗೆ ಇಲಾಖೆಯು ಬೇಡಿಕೆಯಂತೆ ಇನ್ನಷ್ಟು ಬಸ್ ಬಿಡಬೇಕು. ಪಡಿತರ ವ್ಯವಸ್ಥೆ ಸುಧಾರಣೆಗೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು. ಹೆಸ್ಕಾಂ ಇಲಾಖೆಯು ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಒಟ್ಟಾರೆ ಸರ್ಕಾರದ ಯೋಜನೆಗಳನ್ನು ಕಟ್ಟುನಿಟ್ಟಾಗಿ ಅನುಷ್ಠಾನಕ್ಕೆ ತರುವಂತೆ ಸೂಚಿಸಿದರು. ತಹಶೀಲ್ದಾರ ರಾಜು ಮಾವರಕರ್, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ ಕಮ್ಮಾರ, ಗ್ಯಾರಂಟಿ ಸಮಿತಿ ಸದಸ್ಯರಾದ ಶಶಿಧರ ಸೋಮರಡ್ಡಿ, ಇರ್ಷಾದ್ ಮುಲ್ಲಾ, ಅಡಿವೆಪ್ಪ ಹೆಬಸೂರ, ವೈ ಜಿ ಪಾಟೀಲ್ ಸಹಿತ ಇನ್ನಿತರ ಸದಸ್ಯರು ಸಭೆಯಲ್ಲಿದ್ದರು.
ವಿಷಯ ಹೋಗಿದೆ. ಅದಕ್ಕೆ ಜೋಶಿ ಅವರು ತಮಗೇನು ಲೀವ್ ಲೆಟರ್ ಕೊಟ್ರ ಅಥವಾ ಅವ್ರಿಗೆ ಏನು ತೊಂದರೆ ಆಗಿದೆ ಅನ್ನೋದು ತಾವು ಹೇಳಿ.
ಈಗ ಅವನು ಒಂದು ಐದನೇ ತಾರೀಕಿಂದ ಹಿಡ್ಕೊಂಡ್ರೆ ಒಂದು ಆ, ನಮ್ಮ ತಾಲೂಕು ನಮ್ಮ ಆಫೀಸ್ನಲ್ಲಿ ಅನ್ಅಥರೈಸ್ ಆಬ್ಸೆಂಟ್ ಇದ್ದಾನೆ ಸರ್. ಯಾವುದೇ ರೀತಿಯ ರಜೆ ಚೀಟಿನೂ ಕೊಟ್ಟಿಲ್ಲ. ಆಮೇಲೆ ನೋಟಿಸು ಕೊಟ್ಟಿದ್ದೀವಿ. ಆ, ಆ, ಕಾನೂನು ಪ್ರಕಾರ ಒಂದು, ಎರಡು, ಮೂರು ನೋಟಿಸ್ ಕೊಟ್ಟು ಅವನಿಗೆ ಒನ್ ಟು ಫೋರ್ ಮಾಡಿ ನಾವು ರೆಕಮೆಂಡ್ ಮಾಡ್ತೀವಿ ಸರ್ ಅವ್ನ ಸಸ್ಪೆನ್ಷನ್ಗೆ. ಈಗ ಒಂದು ನೋಟಿಸ್ ಕೊಟ್ಟಿದ್ದೀವಿ. ಅದಕ್ಕೆ ಇನ್ನೂ ಅವನ ಕಡೆಯಿಂದ ಏನು ಉತ್ತರ ಬಂದಿಲ್ಲ ರೀ. ಅವ್ನ ಉತ್ತರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಆಮೇಲೆ ನಮಗೂ ಸಹ ಅವನು ಫೋನಿನ ಫೋನಿನ ಮೂಲಕ ಸಿಕ್ಕಿಲ್ಲ. ಆಮೇಲೆ ಮತ್ತೆ ಯಾರ ಕಡೆಯಿಂದನೂ ಅವು ಸಿಕ್ಕಿಲ್ಲ ಸರ್. ಇನ್ನೂ ಈಗ ಅವ್ನು ಎಲ್ಲಿದ್ದಾನ ಅನ್ನೋದು ಗೊತ್ತಾಗ್ತಾ ಇಲ್ಲ ನಮಗೆ. ಹಂಗಾಗಿ ಸ್ವಲ್ಪ ನಮ್ಗೆ ಸಮಸ್ಯೆ ಆಗಿದೆ. ಅವನಿಗೆ ಒಂದು ತಕ್ಷಣ ತಕ್ಷಣ ಸಿಕ್ಕಂದ್ರೆ ನಿಮ್ಗೆ ನಾವು ಇನ್ಫಾರ್ಮ್ ಮಾಡ್ತೀವಿ. ಜೊತೆಗೆ ಅಲ್ಲಿ ಈಗ ಏನು ಪಡಿತರ ಚೀಟಿ ಪಡಿತರ ಅಂಗಡಿಗಳಲ್ಲಿ ಆ, ಸುಸೂತ್ರವಾಗಿ ಆ, ರೇಷನ್ ತಲುಪೋದಿರ್ಬೋದು. ಆಮೇಲೆ ಅಲ್ಲಿ ಆ, ಸಾರ್ವಜನಿಕರಿಗೆ ಆ, ಅಕ್ಕಿ ಅಥವಾ ಈ ಪಡಿತರ ವ್ಯವಸ್ಥೆಯಲ್ಲಿ ಏನಾದರೂ ಲೋಪದೋಷಗಳಾಗದಂಗೆ ನಾವು ಆ, ಸದ್ಯಕ್ಕೆ ಕ್ರಮ ವಹಿಸ್ತೀವಿ. ಅವ್ನು ಇರಲಿ, ಅವ್ನು ಇರಲಿ, ಅವ್ನು ಇರದೇ ಇರಲಿ ಅಂಥ ಸಂದರ್ಭ.
ಹಾಗೆ ನಡೆಯಲ್ಲ ಸರ್. ಸಾರ್ವಜನಿಕರಿಗೆ ತೊಂದರೆ ಆದ್ರೆ ನಾವು ಅದನ್ನ ಕ್ಷಮ ಮಾಡೋಕ್ಕಾಗಲ್ಲ. ಒಂದಿನ ಎರಡು ದಿನ ಏನೋ ಸಿಕ್ಕಿಲ್ಲ ಅಂದ್ರೆ ಬೇರೆ, ಸುಮಾರು ಹದಿನೈದು ದಿನ ಗತಿಸಿದ್ರು ಕೂಡ ಯಾರಿಗೂ ಫೋನ್ನಲ್ಲಿ ಅಧಿಕಾರಿಗಳಿಗೂ ಸಿಗ್ತಾ ಇಲ್ಲ, ನಮಗೂ ಸಿಗ್ತಾ ಇಲ್ಲ ಅಂತಂದ್ರೆ ಆ, ಇದು ತಪ್ಪಾಗುತ್ತೆ ಸಾಹೇಬ್ರೆ. ತಾವು ಏನು ಅವ್ರಿಗೆ ಈಗ ಒನ್ ಟು ಫೋರ್ ಮಾಡಿದಿರಿ, ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದಿರಿ, ಆ, ಕ್ರಮ ತಗೊಳ್ತೀನಿ ಅಂತ ಹೇಳ್ತಾ ಇದ್ದೀರಿ. ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ಆ- ಅವ್ರ ಮೇಲೆ ಕ್ರಮ ಆಗ್ಲಿ ಅಂತನೂ ನಾವು ಬಯಸೋರಲ್ಲ. ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಆದ್ರೆ ಆ, ಅವ್ರ ಮೇಲೆ ಕ್ರಮ ಆಗೋದು ಅನಿವಾರ್ಯ. ಇದು ಸಾರ್ವಜನಿಕರ ಸಿಟ್ಟು ಅಂತ ತಿಳ್ಕೊರಿ ನೀವು. ಯಾಕಂದ್ರೆ ಸುಮಾರು ನಾನು ನಿನ್ನೆನೂ ಮೊನ್ನೆ ತಹಸೀಲ್ದಾರ್ ಸಾಹೇಬ್ರಿಗೆ ನಾನು ಫೋನ್ ಮಾಡಿ, ಇಲ್ಲ ಸರ್ ನಾಳೆ ಜೋಶಿ ಕಂಪಲ್ಸರಿ ಇರಬೇಕು, ಯಾಕಂದ್ರೆ ಹದಿನೈದು ದಿನದಿಂದ ನಮ್ಗೆ ಫೋನ್ನಾಗೆ ಸಿಕ್ಕಿಲ್ಲ ಪುಣ್ಯಾತ್ಮ, ಎಲ್ಲ ಸದಸ್ಯರು ನಮ್ಗೆ ಫೋನ್ ಮಾಡತ್ತಾರ, ಸಾರ್ವಜನಿಕರು ಫೋನ್ ಮಾಡತ್ತಾರ ಅನ್ನೋ ವಿಷಯ ನಾವು ನಿನ್ನೆ ಜೆ ಡಿ ಅವರಿಗೆ ಮೊನ್ನೆ ತಹಸೀಲ್ದಾರ್ ಅವ್ರಿಗೂ ತಿಳಿಸಿದ್ವಿ. ಅವರು ಕೂಡ ಅದ್ರ ಮೇಲೆ ಆಕ್ಷನ್ ಮಾಡಿದ್ದಾರೆ. ಅವ್ನ ಕಾರಣ ಇಲ್ದೇ ರಜೆ ಕೊಟ್ಟಿರೋದು ತಪ್ಪು ಅನ್ನೋದನ್ನ ಅವರು ಕೂಡ ಹೇಳಿದ್ದಾರೆ. ಆ ವಿಷಯ ಸರ್ ತಾವು ಏನ್ ಮಾಡ್ತೀರೋ ಮಾಡಿ. ಆದ್ರೆ ಒಂದು ನಾವೀಗೆಲ್ಲ ಪಡಿತರ ಅಂಗಡಿಲಿ ಪಾಸ್ ಮಾಡಕ್ ನಾನು ಅದನ್ನ ಸೂಚಿಸ್ತೇನೆ. ನಿಮ್ದು ಅನುಮೋದನೆ ಇದೆಯಾ?
ಇದೆ ರೀ ಅವ್ರ ಮೇಲೆ.
ಆಯ್ತು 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 ತಗೋರಿ.
ಯಾಕಂದ್ರೆ ನನಗೊಬ್ಬ ತೊಂದರೆ ಆದ್ರೂ ಆ, ಏನ್ ತಪ್ಪಿಲ್ಲ.
ಐತೆ ಐತಿ. ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದನೆ ಮಾಡೋದಿಲ್ರಿ ಅವ್ರು.
ಇವತ್ತಿಗೆ ಹದಿನೈದು ದಿನ ಆಯ್ತು ಸಾರ್ವಜನಿಕರಿಗೆ ಸಿಕ್ಕಿಲ್ಲ ಆ ಪುಣ್ಯಾತ್ಮ. ಎಲ್ಲರೂ ನಮ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಅದಕ್ಕೆ ನಾನು ಮೇಲಧಿಕಾರಿಗಳಿಗೆ ತಿಳಿಸಿದ್ದೀನಿ, ತಹಸೀಲ್ದಾರ್ಗೆ ತಿಳಿಸಿದ್ದೀನಿ. ಇವತ್ತು ನಮ್ಮ ಸಭೆಯ ಅನುಮೋದನೆಯೊಂದಿಗೆ ಅವನ ಮೇಲೆ ಕ್ರಮ ತಗೊಳಕ್ಕೆ, ಶಿಸ್ತು ಕ್ರಮ ತಗೊಳಕ್ಕೆ ನಾವು ಸೂಚನೆ ಮಾಡ್ತೀವಿ ನಿಮ್ಮೆಲ್ಲರ ಅನುಮೋದನೆ ಮೇರೆಗೆ.
ಮಹಬೂಬ್ ಅವ್ರ ಆರಾಮ್ ಅದಾರ ಇಲ್ರಿ ಅವ್ರ?
ಆರಾಮದ ಸರ್, ನಮಗೂ ಫೋನ್ ಸಿಗ್ತಾ ಇಲ್ಲ ಸರ್ ಅವ್ರದ್ದು.
ಅಲ್ಲ ಸರ, ಆಕ್ಸಿಡೆಂಟ್ ಏನಾರ ಆಗೈತೆ ಅನ್ನೋ ಸುದ್ದಿ ಕೇಳಿದ್ವಿ.
ಈಗ ಒಂದು ಫಿಫ್ಟೀನ್ ಡೇಸ್ ಆತು ಈಗ ಅವ್ರು ಆರಾಮಾಗಿದ್ದರು. ಮತ್ತೆ ಅವ್ರ ಮಿಸ್ಸಸ್ ಸ್ವಲ್ಪ ದವಾಖಾನೆ ಸ್ವಲ್ಪ ಅದೊಂದಾಗಿ ಸೊ ನೆದರಾಗಿ ಬಂದಿಲ್ಲ ಸರ್ ಈಗ ಅವರು. ಫಿಫ್ಟೀನ್ ಡೇಸ್ ಮೇಲೆ ಆಯ್ತು ಸರ್ ಈಗ.
ಅಲ್ರಿ, ಈಗ ಹದಿನೈದು ದಿನ ಇದು ಅಟೆಂಡೆನ್ಸ್
ಅಧ್ಯಕ್ಷರೇ, ಇಲ್ರಿ.
ತಡ್ರಿ ಒಂದ್ರಿ ಮಾನ್ಯ ಗೌರವ ಸದಸ್ಯರ, ಇದರ ಟೋಲ್ ಹತ್ತಿರ ಆಕ್ಸಿಡೆಂಟ್ ಆದಾಗ ನಾವ್ನ ಅವ್ರನ್ನ ನಾವು ಗೋರ್ಪಡೆ ಅಶೋಕಣ್ಣ ರೀ ಸಂಪರ್ಕ ಮಾಡಿ ಅವ್ರನ್ನ ಸ್ವಲ್ಪ ಹಾಸ್ಪಿಟ್ಲ್ ತೋರಿಸಿ ಕಳಿಸಿದ್ರಿ. ಅಂದ್ರೆ ಅವ್ನು ಸುಮಾರು ನಾಯಿ ಬಂದು ಅಡ್ಡಾಗಿ ಭಾಳ ಪೆಟ್ಟಾಗಿತ್ತು ಅವ್ರಿಗೆ. ಮೆಡಿಕಲ್ ಲೀವ್ ಅದಾರು, ಮೆಡಿಕಲ್ ಲೀವ್ ಇದ್ರ ಅದ ಪ್ರೂಫ್ ತೋರ್ಸನ್ರಿ. ಮೆಡಿಕಲ್ ಲೀವ್ ಇಲ್ಲ ಕಾರಣಾಂತರಗಳನ್ನ ಬಿಟ್ಟಿದ್ರೆ ನಾವು ಆಕ್ಷನ್ ಮಾಡಕ್ಕೆ ಇಮಿಡಿಯೇಟ್ಲಿ ಕ್ರಮ ತಗೋಕ ನಾವು ಎಲ್ಲಾ ಸದಸ್ಯರು ಒಪ್ಪಿಗೆ ಕೊಡ್ತೀವಿ.
ಅವ್ರ ದೂರವಾಣಿ ಸಂಪರ್ಕ ಆದ ತಕ್ಷಣ ತಮ್ಮ ಗಮನಕ್ಕೆ ತರ್ತೇನೆ ಸರ್. ಅದು.
ಇಲ್ಲ ರೀ, ಇದು ನೋಡು, ನಿಮ್ ನಿಮ್ ತಹಶೀಲ್ದಾರ್ಗೂ ನಾನು ಅದಕ್ಕೆ ಬರ್ಲಿಕ್ಕೆ ಹೇಳಿದೆ.